ಸೊ ಒಂದ್ ಕಡೆ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನುವಂತ ಪ್ರಶ್ನೆ ಇರುವಂತದ್ದು, ಅದರ ಜೊತೆ ಜೊತೆಗೆ ಸಾಕಷ್ಟು ಜನ ಲಾಭಿಯನ್ನ ಮಾಡ್ತಾ ಇದ್ದಾರೆ. ಇನ್ನು ಕೆಲವರಂತೂ ತಮ್ಮ ಸ್ಥಾನವನ್ನ ಉಳಿಸ್ಕೊಂಡ್ರೆ ಸಾಕಪ್ಪ ಅನ್ನುವಂತಾಗಿದೆ. ಅದರ ಜೊತೆ ಜೊತೆಗೆ ಕೆಲವು ಹಿರಿಯ ಸಚಿವರನ್ನ ಸಂಪುಟದಿಂದ ಕೈ ಬಿಡಲಾಗುತ್ತೆ. ಅಂದ್ರೆ ಈಗ ಆಲ್ರೆಡಿ ಮಾಜಿ ಆಗಿದ್ದಾರೆ, ಮತ್ತೆ ಅವರಿಗೆ ಚಾನ್ಸ್ ಸಿಗೋ ಡೌಟು ಅಂತ ಹೇಳಲಾಗ್ತದೆ, ಕಾದ್ ನೋಡ್ಬೇಕು. ನಾ ಕುರುಬ ಸಮುದಾಯದ KS Eshwarappa ಅವರಿಗೆ CM ಸ್ಥಾನವನ್ನ ನೀಡುವಂತೆ ರಾಜ್ಯ ಕುರುಬರ ಸಂಘ ಆಗ್ರಹಿಸಿದೆ. ಯಡಿಯೂರಪ್ಪ ಅವರ ಜೊತೆಯಲ್ಲಿ ಈಶ್ವರಪ್ಪ ರಾಜ್ಯದಲ್ಲಿ ಪಕ್ಷವನ್ನ ಕಟ್ಟಿದ್ದಾರೆ. ಹೀಗಾಗಿ CM ಸ್ಥಾನಕ್ಕೆ ಈಶ್ವರಪ್ಪ ಅವರ ಹೆಸರನ್ನ ಪರಿಗಣಿಸಬೇಕು ಅಂತ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಮೂರ್ತಿ ಬೇಡಿಕೆಯನ್ನ ಇಟ್ಟಿದ್ದಾರೆ. ಅಲ್ಲದೆ ಬೈರತಿ ಬಸವರಾಜ್, R Shankar, MTB Nagaraj ಅವರಿಗೆ ಸಂಪುಟದಲ್ಲಿ ಸ್ಥಾನವನ್ನ ನೀಡಬೇಕು ಅಂತನೂ ಕೂಡ ಆಗ್ರಹಿಸಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಈ ಒಂದು ಒತ್ತಡ ತಂತ್ರ ಏನಿರುತ್ತೆ ಗೊತ್ತಿದೆ ಈಶ್ವರಪ್ಪನವ್ರಿಗೂ ಕೂಡ ಗೊತ್ತು. ಯಾಕಂದ್ರೆ 73 ವರ್ಷ ಈಶ್ವರಪ್ಪನವ್ರಿಗೆ, ಇಂತಹ ಸಂದರ್ಭದಲ್ಲಿ ಅವರಿಗೆ CM ಸ್ಥಾನವನ್ನ ಕೊಡುವಂತ ನಿಟ್ಟಿನಲ್ಲಿ ಎಷ್ಟರ ಮಟ್ಟಿಗೆ ಪರಿಗಣಿಸ್ತಾರೆ ಅಂತ ಗೊತ್ತಿದೆ ಈಶ್ವರಪ್ಪನವ್ರಿಗೂ ಕೂಡ. ಆದ್ರೆ ಏನಂದ್ರೆ ಈ ರೀತಿಯಾದಂತ ಒಂದು ಬೇಡಿಕೆಯನ್ನ ಇಟ್ಟಂತ ಸಂದರ್ಭದಲ್ಲಿ ಅಟ್ಲೀಸ್ಟ್ ಒಂದು ಆ ಸಚಿವ ಸ್ಥಾನನಾದ್ರೂ ಸಿಕ್ಬಿಡುತ್ತೇನೋ ಅನ್ನುವಂತ ಒಂದು ಗೇಮ್ ಪ್ಲಾನ್ ಕೂಡ ಇದ್ದೇ ಇರುತ್ತೆ. ನೋಡೋಣ ಏನಾಗುತ್ತೆ ಅಂತ. ಒಟ್ನಲ್ಲಿ ಇವರಂತೂ ಆಗ್ರಹಿಸ್ತಾ ಇದ್ದಾರೆ.
ಇವತ್ತು ಮುಖ್ಯಮಂತ್ರಿಗಳು ಸ್ಥಾನ ಖಾಲಿ ಇದೆ. ನಮ್ಮ ಸಮಾಜಕ್ಕೆ ಸೇರಿದಂತ ಹಿರಿಯರು ಏನು ಯಡಿಯೂರಪ್ಪನ ಸಮಕಾಲೀನರಾದಂಥ ಈಶ್ವರಪ್ಪ ಅವರು DCM ಆಗಿದ್ದಂಥವ್ರು.
ಬೆಳೆಸಿರುವಂಥ ಕೀರ್ತಿ ಮತ್ತು ರಾಜ್ಯದ ಪ್ರತಿಯೊಂದು ಗ್ರಾಮಗಳಿಗೆ ಭೇಟಿ ಕೊಟ್ಟಿರುವಂಥ ಯಾವುದಾದರೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮತ್ತು ಬೇರೆ ಪಕ್ಷದಲ್ಲಿ ನಾಯಕರಿದ್ದರೆ ಆ ಸನ್ಮಾನ್ಯ ಯಡಿಯೂರಪ್ಪನವರು ಅನ್ನುವಂಥದ್ದನ್ನು ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೋಬಹುದು. ಅವರು ಆಡು ಮುಟ್ಟದ ಗಿಡವಿಲ್ಲ, ಯಡಿಯೂರಪ್ಪನವರು ಭೇಟಿ ಕೊಡದ ಗ್ರಾಮಗಳಿಲ್ಲ ಅನ್ನುವಂಥ ಸ್ಲೋಗನ್ ಅನ್ನು ನಾವು ಪ್ರತಿ ಸಲ ಹೇಳ್ತಾ ಇರ್ತಿದ್ವಿ. ಒಂದಾನೊಂದು ಕಾಲದಲ್ಲಿ ಯಡಿಯೂರಪ್ಪನ ಗುಡುಗಿದರೆ ವಿಧಾನಸೌಧ ನಡುಗೋದು ಅನ್ನುವಂಥ ಒಂದು ಸ್ಲೋಗನ್ ಅನ್ನ ನಾವು ಪ್ರತಿಯೊಂದು ಕಡೆದಿಂದ ಗ್ರಾಮೀಣ ಮಟ್ಟದಲ್ಲಿ ಒಂದು ಚುನಾವಣಾ ಪ್ರಚಾರಕ್ಕೆ ಹೋದಾಗ ನಾವು ಹೇಳುವಂಥದ್ದು ಮತ್ತು ಅದು ಅಕ್ಷರಶಃ ಅದು ನಿಜವಾಗಿತ್ತು. ಅಂಥ ಸಂದರ್ಭದಲ್ಲಿ ಎಲ್ಲ ನಮ್ಮಂಥ ಯುವಕರನ್ನ ಒಂದು ಭಾರತೀಯ ಜನತಾ ಪಾರ್ಟಿಯ ಒಂದು ಟಿಕೆಟ್ ಅನ್ನು ಕೊಡೋದ್ರ ಮುಖಾಂತರ ಒಂದು ಮಂತ್ರಿಯನ್ನು ಮಾಡಿ ಹಂತ ಹಂತವಾಗಿ ಈ ಸ್ಥಾನಕ್ಕೆ ತಂದುಕೊಟ್ಟಿರುವಂಥದ್ರಲ್ಲಿ ಯಡಿಯೂರಪ್ಪನವರು ಪ್ರಮುಖರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವ್ರು ಕೇವಲ ನಮ್ಮ ಒಬ್ಬ ಕಾರ್ಯಕರ್ತನಾಗಿ ನಮ್ಮನ್ನು ಬೆಳೆಸಲಾರ್ದೇನೆ ಒಬ್ಬರ ತಂದೆಯ ಸ್ಥಾನದಲ್ಲಿ ಇದ್ಕೊಂಡು ಅವ್ರ ಮಕ್ಕಳನ್ನು ಯಾವ ರೀತಿ ಬೆಳೆಸ್ತಾರೆ ಆ ರೀತಿ ನನ್ನನ್ನು ಒಳಗೊಂಡು ಸಾಕಷ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ಜಾತ್ಯತೀತವಾಗಿ ಅವ್ರು ಬೆಳೆಸಿರುವಂತ ಮಹಾನ್ ನಾಯಕ ಯಡಿಯೂರಪ್ಪನವರು. ಅಂತ ಎಲ್ಲ ಹಿನ್ನೆಲೆಗಳಲ್ಲಿ ನಿನ್ನೆ ದಿವಸ ಅವರು ರಾಜೀನಾಮೆ ಕೊಟ್ಟಿರುವಂತದ್ದನ್ನ ನೋಡಿ ನಿಜವಾಗ್ಲೂ ನಮ್ಮ ಸಹಿತ ಮನಸ್ಸಿಗೆ ಬಹಳ ನೋವಾಯಿತು, ನಮಗೂ ಕಣ್ಣಲ್ಲಿ ನೀರು ಬಂತು. ಆದರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಣಾಳಿಕೆಯಲ್ಲಿ ಇದು ಅನಿವಾರ್ಯ. ಯಾಕಂದ್ರೆ ಪ್ರತಿಯೊಂದು ರಾಜ್ಯದಲ್ಲಿರ್ಬೋದು, ರಾಷ್ಟ್ರದ ಮಟ್ಟದಲ್ಲಿರ್ಬೋದು, ಭಾರತೀಯ ಜನತಾ ಪಾರ್ಟಿಯ ನಾಯಕರು 75 ವರ್ಷದ ನಂತರ ಯಾವುದೇ ರೀತಿಯಿಂದ ಅಧಿಕಾರವನ್ನ ಮುಂದುವರಿಸಲಾರದೇ ಯುವಕರಿಗೆ ಬಿಟ್ಟು ಕೊಡಬೇಕು ಅನ್ನುವಂಥ ಒಂದು ಏನು ಸಿದ್ಧಾಂತ ಇದೆ, ಅದು ಬೇರೆ ಪಕ್ಷದಲ್ಲಿ ಇಲ್ಲ. ಅದೇನಾದ್ರೂ ವಿಶೇಷವಾಗಿರುವಂಥದ್ದಿದ್ರೆ ಅದು ನಮ್ಮ ಕರ್ನಾಟಕದ ಭಾರತೀಯ ಜನತಾ ಪಾರ್ಟಿಯ ಮತ್ತು ಅದಕ್ಕೆ ಒಪ್ಪಿಕೊಂಡು ಯಡಿಯೂರಪ್ಪನವರು ನಿನ್ನೆ ಒಂದು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅವರವರಾದರೂ ಸಹಿತ ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ, 75 ವರ್ಷ ಇದ್ರೂ ಸಹಿತ ನನಗೆ ಮತ್ತೆ 2 ವರ್ಷ ಹೆಚ್ಚಿನ ಕೆಲಸವನ್ನು ಮಾಡುವಂತ ಅವಕಾಶ ಪಕ್ಷದ ಹಿರಿಯರು ನಮ್ಗೆ ತಂದು ಕೊಟ್ಟಿದ್ದಾರೆ, ಅದಕ್ಕೆ ನಾನು ಋಣಿಯಾಗಿರ್ತೇನೆ ಅನ್ನುವಂಥ ಮಾತನ್ನು ಅವ್ರು ಹೇಳಿ ಸ್ವಸಂತೋಷದಿಂದ ಅವರು ರಾಜೀನಾಮೆಯನ್ನು ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಇವತ್ತೇನು ಮತ್ತೆ ಹೊಸ ನಾಯಕರನ್ನು ಆರಿಸುವಂತ ಸಂದರ್ಭ ಈಗ ಬರ್ತಾ ಇದೆ. ಈಗಾಗಲೇ ರಾಷ್ಟ್ರೀಯ ನಾಯಕರು ಸಹಿತ ಕರ್ನಾಟಕಕ್ಕೆ ಭೇಟಿ ಕೊಟ್ಟು ಅವರು ಹೊಸ ನಾಯಕನನ್ನ ಆರಿಸಲಿಕ್ಕೆ ಅವರೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ನೀವು ಪ್ರಶ್ನೆ ಕೇಳೋದಕ್ಕಿಂತ ಮೊದಲೇ ನಾನು ಹೇಳ್ಬಿಡ್ತೇನೆ, ಇದರಲ್ಲಿ 120 ಶಾಸಕರು ನಾವೇನಿದ್ದೀವಿ ಎಲ್ಲರೂ ಆ ಮುಖ್ಯಮಂತ್ರಿ ಆಗುವಂತ ಜವಾಬ್ದಾರಿ ತೆಗೆದುಕೊಳ್ಳುವಂತ ಎಲ್ಲರೂ ಕೆಪೇಬಲ್ ಇರುವಂತವರೇ ಇದ್ದಾರೆ. ಅದರಲ್ಲಿ ಅವರೆಲ್ಲದರಲ್ಲಿನೂ ಸಹಿತ ಅವರು ನಮ್ಮ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು, ಪರಿವಾರದ ಹಿರಿಯರು ಒಟ್ಟಾರೆ ಸೇರಿ ಅದಕ್ಕೆ ಯಾರು ಸೂಕ್ತ ಅನ್ನುವಂಥದ್ದನ್ನ ಅವ್ರು ಆರಿಸ್ತಾರೆ. ಅವ್ರು ಯಾರಿಗೇನೆ ಆ ಜವಾಬ್ದಾರಿ ಕೊಟ್ಟರು ಸಹಿತ ಅದಕ್ಕೆ ಮಾರ್ಗದರ್ಶಕರಾಗಿ ಸನ್ಮಾನ್ಯ ಯಡಿಯೂರಪ್ಪನವರು ಇರ್ತಾರೆ ಹಿನ್ನೆಲೆಯಾಗಿ. ಅದಕ್ಕೆ ಸಂಘ ಪರಿವಾರದವರ ಮಾರ್ಗದರ್ಶನ, ರಾಷ್ಟ್ರೀಯ ನಾಯಕರ ಒಂದು ಮಾರ್ಗದರ್ಶನದಲ್ಲಿ ಮುಂದಿನ ಕೆಲಸ ನಡೀತಾ ಇದೆ. ಯಾವುದೇ ಮಂತ್ರಿಮಂಡಲ ಮಾಡುವಂತ ವಿಸ್ತರಣೆ ಮಾಡುವಂತದ್ದಾಗಿರ್ಬೋದು ಮತ್ತು ಯಾವುದೇ ರಾಜ್ಯದ ಅಭಿವೃದ್ಧಿ ಕೆಲಸಗಳನ್ನು ಮಾಡುವಂತದ್ದಾಗಿರ್ಬೋದು, ಈಗಿರುವಂತ ಹಿಂದಿನ ಎಲ್ಲ ಹಿರಿಯರ ಒಂದು ಸಹಕಾರ, ಮಾರ್ಗದರ್ಶನ, ಆಶೀರ್ವಾದ ಬೇಕಾಗ್ತದೆ. ಅದಕ್ಕೆ ಅವ್ರು ನಿಶ್ಚಿತವಾಗಿ ಅವ್ರು ಕೊಡ್ತಾರೆ ಅನ್ನುವಂಥ ಭಾವನೆ ನನ್ನಲ್ಲಿದೆ.
ಸರ್, ಸ್ಪಷ್ಟವಾಗಿ ಮುರುಗೇಶ್ ನಿರಾಣಿ ಅವರು
ನಾನು ಬೆಂಗಳೂರಲ್ಲಿದ್ದಾಗ ನಮ್ಮೆಲ್ಲ ಸಚಿವರು, ನಮ್ಮ ನಾಯಕರಾದಂಥವ್ರ ಮನೆಗೆ ನಾವು ಹೋಗುವಂತ ಪರಿಪಾಠ ಇವತ್ತಷ್ಟೇ ಅಲ್ಲ, ನಾವು ಯಾವಾಗ ಬೆಂಗಳೂರಲ್ಲಿ ಇರ್ತೀವಿ ಆ ಟೈಮ್ದಲ್ಲಿ ನಾವು ಹೋಗಿ ಅವ್ರ ಭೇಟಿಯಾಗಿ ನಮ್ಮ ಇಲಾಖೆ ಬಗ್ಗೆ ಇರ್ಬೋದು, ನಮ್ಮ ಕ್ಷೇತ್ರದ ಬಗ್ಗೆ ಇರ್ಬೋದು, ಅವ್ರ ಗಮನಕ್ಕೆ ತಂದು ಅವ್ರ ಮಾರ್ಗದರ್ಶನ ಪಡುವಂತ ರೂಢಿ ಪರಿಪಾಠ ನಮ್ಮಲ್ಲಿದೆ. ಅದೇ ಪ್ರಕಾರವಾಗಿ ನಾನು ಇವತ್ತು ನಿನ್ನೆ ಬೆಂಗಳೂರಲ್ಲಿ ಇರಲಿಲ್ಲ, ನಾನು ನನ್ನ ವೈಯಕ್ತಿಕವಾಗಿರುವಂಥ ಕೆಲಸದಲ್ಲಿ ಡೆಲ್ಲಿಗೆ ಹೋಗಿದ್ದೆ. ಅದನ್ನು ತಾವು ಪ್ರಶ್ನೆ ಕೇಳ್ಬೋದು, ಡೆಲ್ಲಿಲಿ ಹೋದಾಗ ಯಾರ್ಯಾರು ಭೇಟಿಯಾಗಿ ಬಂದಿರಿ ಅಂತೇಳಿ. ನಾನು ಯಾರಿಗೂ ಅಪಾಯಿಂಟ್ಮೆಂಟ್ ಕೇಳಿಲ್ಲ ಮತ್ತು ಯಾರಿಗೂ ನಾನು ಭೇಟಿಯಾಗಿಲ್ಲ. ನಾನು ಇಲ್ಲಿ ಹೋಗೋ ಮುಂದೆ ಹೇಳಿದ್ದೆ, ನಾನು ಅವತ್ತಿನ ರಾತ್ರಿ ಬರ್ಬೇಕಂದ್ರೆ ಲೇಟ್ ಆಗ್ತದೆ ಅನ್ನೋದ್ರ ಸಲುವಾಗಿ ನಾನು ಬೆಳಿಗ್ಗೆ ಬರುವಂಥದ್ದು ಪ್ರೋಗ್ರಾಮ್ ಇತ್ತು, ರಿಸರ್ವೇಷನ್ ಆಗಿತ್ತು. ನಮ್ಮ MP ಅವರು ಒಂದು ವಿಶ್ ಮಾಡಿ ಬರ್ಬೇಕಂತೇಳಿ ನಾನು ಅಲ್ಲೇ ಉಳ್ಕೊಂಡೆ ಮಧ್ಯಾಹ್ನ. ಆದ್ರೆ ಅದು ಇದಕ್ಕೇನೆ ಅಲ್ಲಿ ಹೋಗಿ ಮತ್ತು ಗೌಪ್ಯ ಸಭೆ ಮಾಡಿದ್ರು ಅನ್ನೋಂಥ ಮೀಡಿಯಾದಲ್ಲಿ ಬರಬಾರ್ದು ಅನ್ನೋದ್ರ ಸಲುವಾಗಿ ಫೋನ್ದಲ್ಲಿ ಅವರಿಗೆ ಶುಭಾಶಯಗಳನ್ನು ಹೇಳಿ ನಾನು ನಿನ್ನೆ ಸಾಯಂಕಾಲ ಬಂದಿದ್ದೇನೆ. ಮತ್ತೆ ನಾನು ಯಾವುದೇ ತಾವೇನು ಟಿವಿದಲ್ಲಿ ಬರ್ತಾ ಇದೆ ಹೆಸರು, ನಾನು ಯಾವುದೇ ರೀತಿಯಿಂದ ಲಾಬಿಯನ್ನು ಮಾಡಿಲ್ಲ, ಹಿಂದೂ ಮಾಡಿಲ್ಲ, ಇವತ್ತು ಮಾಡಿಲ್ಲ, ಮುಂದೂ ಸಹಿತ ನಾವು ನಮಗೆ ಅಧಿಕಾರಕ್ಕೋಸ್ಕರವಾಗಿ ಲಾಬಿಯನ್ನು ಮಾಡುವಂತ ಪರಿಪಾಠ ನಮ್ಮ ಹತ್ರ ಇಲ್ಲ.
ಸರ್, ಅಕಸ್ಮಾತ್ ತಾವೇ ಆಯ್ಕೆ ಹೈಕಮಾಂಡ್ ಆಯ್ಕೆ ಆಗಿದ್ರೆ, ತಾವೇ ಹೈಕಮಾಂಡಿನ ಆಯ್ಕೆ ಆಗಿದ್ದರೆ CM ಸ್ಥಾನಕ್ಕೆ?
ಇಲ್ಲ, ಅದು ನೋಡೋಣ. ಈಗ ಅವರು ರಾಜ್ಯದ ನಾಯಕರು, ರಾಷ್ಟ್ರೀಯ ನಾಯಕರು, ಪರಿವಾರದ ಹಿರಿಯರು, ಎಲ್ಲ ಅನುಭವಗಳ ಒಂದು ಫೀಡ್ಬ್ಯಾಕ್ ತಗೊಂಡು ಅವರು ಎಲ್ಲ ರೀತಿಯಿಂದ ಅದಕ್ಕೆ ಸಾಧಕ ಬಾಧಕಗಳನ್ನು ನೋಡ್ಕೊಂಡು ಅವ್ರ ನಿರ್ಧಾರನ ತೆಗೆದುಕೊಳ್ತಾರೆ. ಆ ನಿರ್ಧಾರಕ್ಕೆ ನಾನು ಒಬ್ಬನೇ ಅಲ್ಲ, ಇಡೀ ನಮ್ಮ ಪಕ್ಷದಲ್ಲಿರುವಂತ ಗ್ರಾಮ ಪಂಚಾಯತಿಯಿಂದ ಹಿಡಿದು ಪಾರ್ಲಿಮೆಂಟ್ ವರೆಗೆ ಎಲ್ಲರೂ ಒಪ್ಪಬೇಕಾಗ್ತದೆ. ಅದಕ್ಕೆ ನಾನು ಒಪ್ತೇನೆ.
ಸರ್, ತಾವು ಸಿಎಂ ಸ್ಥಾನದ ಆಕಾಂಕ್ಷಿ ಆಗ್ತೀರಿ. ಹೋಗಿ ಸಿಎಂ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿದಾಗ ನನ್ನ ಹೆಸರನ್ನ ಏನಾದರೂ ಉಲ್ಲೇಖ ಮಾಡಿ
ಯಡಿಯೂರಪ್ಪನವ್ರ ಹತ್ರ ನಾನು ಚರ್ಚೆ ಮಾಡಿರುವಂತದ್ದು ಕೇವಲ ನಮ್ಮ ಕ್ಷೇತ್ರದ ಬಗ್ಗೆ ಎಲ್ಲರೂ ಕೂಡಿ ಚಾಷ್ಟಿ ಮಾಡ್ಕೊಂಡು ಹರಟಿ ಹೊಡೆದು ಅವ್ರ ಜೊತೆ ಬ್ರೇಕ್ಫಾಸ್ಟ್ ಮಾಡಿ ಬಂದಿದ್ದೀವಿ. ರಾಜಕೀಯ ಚರ್ಚೆ ಅವ್ರ ಜೊತೆ ಯಾವತ್ತೂ ಇವತ್ತಾಗಿಲ್ಲ.
ಹೆಸರು ಶಿಫಾರಸು ಮಾಡಿ ಅಂತ ಏನು ಕೇಳಿಲ್ಲ.
ಇಲ್ಲ, ಅವ್ರ ಜೊತೆ ರಾಜಕೀಯ ಚರ್ಚೆನಾಗಿಲ್ಲ.
ಯಾಕೆ ಸರ್ ರೇಸ್ ಪದೇ ಪದೇ ತಮ್ಮ ಹೆಸರೇ ಜಾಸ್ತಿ ಕೇಳಿ ಬರ್ತಾ ಇತ್ತು? ನಿರಾಣಿ ಅವರೇ, ನಿರಾಣಿ.
ರೇಸ್ನಲ್ಲಿ ಬರುವಂತದಕ್ಕೆ ಮುಖ್ಯವಾಗಿರುವಂತಹ ಕಾರಣ ಮೀಡಿಯಾ ಸ್ನೇಹಿತರು, ಅವ್ರ ಧನ್ಯವಾದ ಹೇಳ್ತೇನೆ.
ತಾವು ಇರ್ಲಿಲ್ಲ, ತಾವು ವೈಯಕ್ತಿಕವಾಗಿ.
ನಾ ಎಲ್ಲಿ ಹೇಳ್ಕೊಂಡಿಲ್ಲ. ಬೇರೆದವರೊಬ್ರು ನಾನೇ ಮುಖ್ಯಮಂತ್ರಿ ಅನ್ನೋದು ಹೇಳಿದ್ದಾರೆ. ನನಗೆ ಯಾವತ್ತಾದ್ರೂ ನಾನು ಮಂತ್ರಿ ಆಗ್ತೇನೆ, ಮುಖ್ಯಮಂತ್ರಿ ಆಗ್ತೇನೆ, ನಾನು ಏನಂತ ಯಾವತ್ತೂ ಹೇಳಿಲ್ಲ. ನಿಮ್ಗೆ ಗೊತ್ತಿರುವಂಥದ್ದು ಇದೆ. ಆದರೆ ನಾನು ಮುಂದೂ ಹೇಳೋದಿಲ್ಲ. ಅದ್ರ ಸಲುವಾಗಿ ತಾವೆಲ್ಲ ಮೀಡಿಯಾ ಸ್ನೇಹಿತರು ಏನು ಪ್ರೊಬೇಬಲ್ ಆಗಿ ತಮ್ಮದೇ ಆಗಿರುವಂತಹ ಒಂದು ಮಾನದಂಡದಲ್ಲಿ ತೋರಿಸ್ತಾ ಇದ್ದೀರಿ, ಅದಕ್ಕೆ ನಿಮ್ಗೆ ಅಭಿನಂದನೆಗಳು.
ಯಡಿಯೂರಪ್ಪ ಅವರಿಂದ ಖಾಲಿಯಾಗಿರುವಂತಹ ಒಂದು ಸ್ಥಾನಕ್ಕೆ ಅದೇ ಸಮುದಾಯವರನ್ನೇ.
ಗಮನಿಸ್ತಾ ಇದ್ದೀರಾ ಮುರುಗೇಶ್ ನಿರಾಣಿ ಅವರ ಮಾತುಗಳನ್ನ. ನನ್ನ ಗುರುಗಳು, ನನ್ನ ತಂದೆ ಒಂದು ಸ್ಥಾನಮಾನದಲ್ಲಿ ನಿಂತ್ಕೊಂಡು ನನ್ನ ಗೈಡೆನ್ಸ್ ಕೊಟ್ಟಂತವರು ಯಡಿಯೂರಪ್ಪನವರು. ನಾನು ಇಷ್ಟು ಎತ್ತರಕ್ಕೆ ಬೆಳೆದಿದ್ರೆ ಅದು ಯಡಿಯೂರಪ್ಪನವರು ಕಾರಣ. ಮುಂಚೆಯಿಂದಲೂ ಕೂಡ ಅಷ್ಟೇ ನಮಗೆ ಸ್ಥಾನಮಾನವನ್ನ ಕೊಟ್ಟು ಬೆಳೆಸಿದಂಥವ್ರು ಯಡಿಯೂರಪ್ಪನವರು. ನಾ CM ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದಂಥವ್ರು. ನೋಡೋಣ ಹೈಕಮಾಂಡ್ ಏನ್ ನಿರ್ಧಾರ ತಗೊಳುತ್ತೆ, ಅದಕ್ಕೆ ಪ್ರತಿಯೊಬ್ರು ಕೂಡ ನಾವು ಬಿಜೆಪಿಯವರು ಬದ್ಧರಾಗಿರ್ತೇವೆ. ಬಟ್ ನನಗೆ ಗೊತ್ತಿಲ್ಲ ನನ್ನನ್ನ ಸೆಲೆಕ್ಟ್ ಮಾಡ್ತಾರೋ ಇಲ್ವೋ ಅನ್ನುವಂಥದ್ದು. ಈಗ ಆಲ್ರೆಡಿ ಒಬ್ರು ನಾನೇ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿ ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಿದ್ದಾರೆ. ನಾನು ಯಾವತ್ತಾದ್ರೂ ಓಡಾಡಿದ್ದೀನಾ ಅಂತನೂ ಕೂಡ ಮುರುಗೇಶ್ ನಿರಾಣಿ ಅವರು ಹೇಳ್ತಾ ಇದ್ರು. ನೀವು ತೋರಿಸ್ತಾ ಇದ್ದೀರಾ ಮಾಧ್ಯಮಗಳಲ್ಲಿ ನನ್ನ ಹೆಸರನ್ನ, ಅದಕ್ಕೆ ನಿಮಗೂ ಅಭಿನಂದನೆಗಳು ಅಂತ ಹೇಳಿದ್ರು. ಹಾಗೆ ಪರೋಕ್ಷವಾಗಿ ಉಮೇಶ್ ಕತ್ತಿ ಅವರ ಹೆಸರು ಹೇಳದೆ ಅವ್ರು ನಾನೇ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ ಅಂತನೂ ಕೂಡ ಹೇಳಿದ್ರು. ಇನ್ನ ನಾನು ಕೂಡ CM ಸ್ಥಾನದ ಆಕಾಂಕ್ಷಿ, ಉತ್ತರ ಕರ್ನಾಟಕದ ಲಿಂಗಾಯತರಿಗೆ ಅವಕಾಶ ಸಿಗಬೇಕು ಅಂತ ಮಾಜಿ ಸಚಿವ ಉಮೇಶ್ ಕತ್ತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಉಮೇಶ್ ಕತ್ತಿ ಅವರು ಹೇಳ್ತಾನೇ ಇದ್ದಾರೆ, ನಾನು ಕೂಡ CM ಸ್ಥಾನದ ಆಕಾಂಕ್ಷಿ, 8 ಬಾರಿ ಗೆದ್ದಿದ್ದೀನಿ, ನನ್ನನ್ನು ಪರಿಗಣಿಸಬೇಕು ಅಂತ ಉಮೇಶ್ ಕತ್ತಿ ಅವರು ಹೇಳ್ತಾ ಇರುವಂತದ್ದು. ನನ್ನ ಅನುಭವ ಅಷ್ಟಿದೆ ಅಂತನೂ ಕೂಡ ಹೇಳಿದ್ದಾರೆ. ಒಂದ್ 4 ಬಾರಿ ಸಚಿವ ಸ್ಥಾನವನ್ನು ಕೂಡ ಅಲಂಕರಿಸಿ ನಾನು ಒಂದು ಕಾರ್ಯವನ್ನ ನಿರ್ವಹಿಸಿರುವಂತದ್ದು. ಸೊ ಹೀಗಾಗಿ ನಾನು ಕೂಡ ಆಕಾಂಕ್ಷಿ ಆಗಿದ್ದೇನೆ ಅಂತ ಹೇಳ್ತಾನೆ ಇದ್ದಾರೆ. ಮುರುಗೇಶ್ ನಿರಾಣಿ ಅವರ ನಿವಾಸಕ್ಕೆ ಬಂದಿರುವಂತ ಕತ್ತಿ BSY ನಿವಾಸಕ್ಕೆ ತೆರಳಿದ್ದಾರೆ ನಿರಾಣಿ ಅವರು. ಅವರನ್ನ ಭೇಟಿಯ ಆಗ್ಲಿಕ್ಕೋಸ್ಕರ ಕಾದಿದ್ದಾರೆ. CM ಆಕಾಂಕ್ಷಿಗಳಾಗಿ ನಾನು ಇದ್ದೇನೆ, ಮುರುಗೇಶ್ ನಿರಾಣಿ ಅವರಿದ್ದಾರೆ, ಅರವಿಂದ್ ಬೆಲ್ಲದವರಿದ್ದಾರೆ, ಯತ್ನಾಳ್ ಅವರು ಸೇರಿದಂತೆ ಅನೇಕರಿದ್ದಾರೆ. ಯಾರಿಗೆ ಕೊಟ್ಟರೂ ನಮಗೆ ಸಂತೋಷ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಲಿಂಗಾಯತ್ರಿಗೆ ಕೊಟ್ಬಿಡ್ಬೇಕು, ಉಮೇಶ್ ಕತ್ತಿ ಅವರು ಹೇಳೋ ಪ್ರಕಾರ. ಅಲ್ಲದೆ ಸಿಎಂ ಸ್ಥಾನದ ವಿಚಾರದಲ್ಲಿ ನಿರಾಣಿ ನನ್ನ ಮಧ್ಯೆ ಯಾವುದೇ ಪೈಪೋಟಿ ಇಲ್ಲ ಅಂತ ಹೇಳಿದ್ದಾರೆ.
ಉತ್ತರ ಕರ್ನಾಟಕದವರು ಲಿಂಗಾಯತರೇ ಸಿಎಂ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಅದು ಉಮೇಶ್ ಕತ್ತಿಯವರ, ನಿರಾಣಿಯವರ, ಬೆಲ್ಲದವರ?
117ರಲ್ಲಿ ಭಾರತೀಯ ಜನತಾ ಪಕ್ಷದ ಒಬ್ಬ ಎಲ್ಲ ಶಾಸಕರು ಪ್ರಬಲರಿದ್ದಾರೆ, ಯೋಗ್ಯರಿದ್ದಾರೆ, ಯಾರಾದರೂ ಒಬ್ಬರು ಹಾಗೆ ಆಗ್ತೀವಿ.
ಸರ್, ಉತ್ತರ ಕರ್ನಾಟಕ ಭಾಗದ
ಓಕೆ, ತಾವು ಹೇಳಿದ್ರಿ ಮುಖ್ಯಮಂತ್ರಿ ಬದಲಾವಣೆ ಆಗಿದ್ದೆ ಆದ್ರೆ ನಾನು ಪ್ರಬಲ ಆಕಾಂಕ್ಷಿ, ನಾನು ಕೂಡ 9 ಬಾರಿ MLA ಆಗಿದ್ದೀನಿ ಅಂತ ಹೇಳ್ಕೊಂಡಿದ್ದೀರಿ ನೀವು.
ಮೊದಲು ನಾನು ಶಾಸಕನಾಗಬೇಕು, ಆದಮೇಲೆ ಮಂತ್ರಿ ಆಗಬೇಕು, ಮಂತ್ರಿ ಆದಮೇಲೆ ಮುಖ್ಯಮಂತ್ರಿ ಆಗಬೇಕು ಹಂಬಲ ನನಗಿದೆ.
ನೀವು ಕೂಡ ಆಕಾಂಕ್ಷಿ ಈಗ.
ನಾನು ಆಕಾಂಕ್ಷಿ, ನೋ ಡೌಟ್, ನಾನು ಆಕಾಂಕ್ಷಿ.
ನೀವು ಹೈಕಮಾಂಡ್ ಮುಂದೆ ಮನವಿ ಸಲ್ಲಿಸಿದ್ದೀರಾ?
ಹೈಕಮಾಂಡ್ ಮನವಿಯನ್ನು ಸಲ್ಲಿಸಿದ್ದೀನಿ. ನನ್ನ ಸ್ವಭಾವ ಗೊತ್ತಿದೆ, ನನ್ನೆಲ್ಲ ಹಿಸ್ಟ್ರಿ ಅವ್ರ ಕಡೆ ಗೊತ್ತಿದೆ.
ಮತ್ತೆ ನಿಮ್ಮ ಪೈಪೋಟಿ
ಸರ್, ಈ ಬಾರಿ ಉತ್ತರ ಕರ್ನಾಟಕದ ಲಿಂಗಾಯತ ಸಮುದಾಯದವರೇ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ಒಂದು ಒತ್ತಡ ಹಾಕ್ತೀರಾ?
ನನ್ನ ಬಾಯಿ ಸ್ವಲ್ಪ ಸ್ವಲ್ಪ ಲಿಂಗಾಯತ ಸಮಾಜದವರೇ ಆಗ್ಬೇಕಂತ ನಮ್ಮ ಎಲ್ಲರೂ ಒತ್ತಾಯ, ಅದು ಆಗಲೇಬೇಕು. ಅದರಲ್ಲಿ 117ರಲ್ಲಿ 41,
ಸರ್, ಈಗ
ಅಲ್ಲ, ಉತ್ತರ ಕರ್ನಾಟಕದವರೇ ಆಗ್ಬೇಕು ಅಂತ ಹೇಳ್ತೀರಾ
42 ಉತ್ತರ ಕನ್ನಡದವರೇ ಆಗಬೇಕು.
ಮುರುಗೇಶ್ ನಿರಾಣಿ ಅವರು ಕೂಡ ಆ ಲಿಸ್ಟ್ ಅಲ್ಲಿ ಇದ್ದಾರೆ, ಅವರು ಕೂಡ ಪ್ರಬಲ ಪೈಪೋಟಿ. ನೀವು
ನನ್ನ ಜೊತೆ ಪೈಪೋಟಿ ಯಾರೂ ಇಲ್ಲ. ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಹಂಬಲಿಗ, ನಾನು ಆಗಲೇಬೇಕಂತ.
ನಿಮ್ಮ ಕಾಂಪಿಟೇಟರ್ ಮನೆಗೆ ಬಂದಿದ್ದೀರಿ, ಟಿಫನ್ ಮಾಡ್ತಾ ಇದ್ದೀರಿ.
ನಾನು ಕಾಂಪಿಟೇಟರ್ ಅಲ್ರಿ ಅವರು, ನನ್ನ ಆತ್ಮೀಯವ. ನಾವು ಮನೆಗೆ ಟಿಫಿನ್ ಬಂದಿಲ್ಲ, ನಾನು ಕೂತ್ ಮಾತಾಡಕ್ಕೆ ಬಂದ. ಲಾಸ್ಟ್ಲಿ we are friends. ಹಾಗಾಗಿ ಮೊದಲು ಗೆಳೆತನ, ಆಮೇಲೆ ಮುಖ್ಯಮಂತ್ರಿ ಸ್ಥಾನ, ಆಮೇಲೆ MLA, ಮುಖ್ಯಮಂತ್ರಿ, ಮಂತ್ರಿ ಏನೋ ಆಗ್ತೀವಿ.
ಸರ್.
ಆದರೆ ಫ್ರೆಂಡ್ಶಿಪ್ ಹೋಗಲ್ಲ.
ದೆಹಲಿಯಿಂದನೇ ಮುಖ್ಯಮಂತ್ರಿ ಬರ್ತಾರೆ ಅಂತ ಹೇಳ್ತಾರೆ ಸರ್, ಇದನ್ನ ನೀವು ಒಪ್ತೀರಾ? ಹಿರಿಯ ಶಾಸಕಗಳಿದ್ದಾರೆ.
ಪಾಕಿಸ್ತಾನ ಅಲ್ಲಪ್ಪ, ಅಮೇರಿಕನ್ ಬಂದರು ನಾವು ಎಕ್ಸೆಪ್ಟ್ ಮಾಡ್ತೀವಿ. ಮತ್ತೆ
ಸರ್, ಈಗ ಅರವಿಂದ್ ಬೆಲ್ಲದವರು ಕೂಡ ಲಿಸ್ಟ್ ಅಲ್ಲಿ ಇದ್ದಾರೆ, ಅವ್ರ ಬಗ್ಗೆ ಅವ್ರ ಆಯ್ಕೆ ಇದ್ದಾರೆ.
ಅರವಿಂದ್ ಬೆಲ್ಲದು, ಮುರುಗೇಶ್ ನಿರಾಣಿ, ಯತ್ನಾಳು, ಉಮೇಶ್ ಕತ್ತಿ, ಇನ್ನಿತರ 41 MLAಗಳು ಭಾರತೀಯ ಜನತಾ ಪಕ್ಷ ಲಿಂಗಾಯತ MLAಗಳಿದ್ದಾರೆ. ಎಲ್ಲರೂ ಪ್ರಬಲದಿವಿ, ಯೋಗ್ಯರಿದ್ದೀವಿ, ಮುಖ್ಯಮಂತ್ರಿ ಸ್ಥಾನ ಸಿಕ್ಕರೆ ನಡೆಸಿ ತೋರಿಸ್ತೀವಿ.
ಇಂದು ಸಂಜೆಯೇ ಶಾಸಕಾಂಗ ಪಕ್ಷದ ಸಭೆ ನಡೆಯಲಿದೆ. 7:30ಕ್ಕೆ ಆ ಸಭೆ ಫಿಕ್ಸ್ ಆಗಿರುವಂತದ್ದು. ಸಿಎಂ ಅಭ್ಯರ್ಥಿಯನ್ನ ಆಯ್ಕೆ ಮಾಡುತ್ತೇವೆ ಅಂತ ಬೆಂಗಳೂರಿಗೆ ತೆರಳುವ ಮುನ್ನ ಕೇಂದ್ರ ಸಚಿವ ಕಿಶನ್ ರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶಾಸಕರ ಅಭಿಪ್ರಾಯವನ್ನ ಸಂಗ್ರಹಿಸುತ್ತೇವೆ, ಶಾಸಕರು ಹಂಗಾಮಿ ಸಿಎಂ ಸೇರಿದಂತೆ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತೇವೆ. ಅಂದ್ರೆ ಹಂಗಾಮಿ ಸಿಎಂ ಆಲ್ರೆಡಿ ಯಡಿಯೂರಪ್ಪನವರಿದ್ದಾರೆ, ಅವ್ರ ಜೊತೆ ಸೇರ್ಬಿಟ್ಟು ನಾವು ನೆಕ್ಸ್ಟ್ ಅಭ್ಯರ್ಥಿನ ಆಯ್ಕೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಕಿಶನ್ ರೆಡ್ಡಿ. ಬೆಂಗಳೂರಿಗೆ ತೆರಳುವ ಮುನ್ನ ಕಿಶನ್ ರೆಡ್ಡಿ ಕೊಟ್ಟಂತ ಹೇಳಿಕೆ ಇದು, ಕೇಂದ್ರ ಸಚಿವ.
కొత్త నేత ఎన్నిక ఎప్పుడు జరిగే అవకాశం?
I don't know. MLAs will decide. ఈరోజు సాయంకాలం ఉంటుంది నాకు అది ఆఫీషియల్.
ಸಿಟಿ ರವಿ ಸಿಎಂ ಆಗಬೇಕು ಅಂತ ವಿಶೇಷ ಪೂಜೆಯನ್ನ ಮಾಡ್ಲಾಗ್ತಾ ಇದೆಯಂತೆ. ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಹೋಮವನ್ನ ಮಾಡ್ಲಾಗ್ತಾ ಇದೆಯಂತೆ. ಚಿಕ್ಕಮಗಳೂರಿನ ಗಣಪತಿ ದೇಗುಲದಲ್ಲಿ ವಿಶೇಷ ಪೂಜೆಯನ್ನ ಮಾಡ್ಲಾಗ್ತಾ ಇದೆ. ಸಿಟಿ ರವಿ ಸಿಎಂ ಆಗ್ಬೇಕು ಅಂತ ಈ ಒಂದು ವಿಶೇಷ ಪ್ರಾರ್ಥನೆಯಂತೆ. ಹೋಮದ ಪೂರ್ಣಾಹುತಿಯಲ್ಲಿ ಸಿಟಿ ರವಿ ಸಿಎಂ ಆಗ್ಬೇಕು ಅಂತ ಸಂಕಲ್ಪವನ್ನ ಮಾಡಲಾಗಿದೆಯಂತೆ. ಸಿಎಂ ಸ್ಥಾನದ ಆಕಾಂಕ್ಷಿಗಳ ಬೆಂಬಲಿಗರು, ಅವರ ಕುಟುಂಬದವರು ಈ ರೀತಿಯಾದಂತ ಒಂದು ವಿಶೇಷವಾದಂತ ಪೂಜೆಗಳನ್ನ ಮಾಡಿಸ್ತಾ ಇದ್ದಾರೆ. ಸಿಟಿ ರವಿ ಅವರ ಪರವಾಗಿ ಚಿಕ್ಕಮಗಳೂರಿನಲ್ಲಿ ಪೂಜೆಯನ್ನ ಮಾಡ್ಲಾಗ್ತಾ ಇದೆ. ಗಣಪತಿ ದೇವಸ್ಥಾನದಲ್ಲಿ ಅವರ ಬೆಂಬಲಿಗರು ಈ ಒಂದು ಪೂಜೆಯನ್ನ ಮಾಡ್ತಾ ಇದ್ದಾರೆ. ನಮ್ ಶಾಸಕರು ಸಿಎಂ ಆಗ್ಲಿ ಅಂತ ಅವರ ಒಂದು ಪೂಜೆಯನ್ನ ಮಾಡ್ತಿದ್ದಾರೆ.
ಎಲ್ಲರೂ ಸಹ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಪ್ರಾರ್ಥನೆಯನ್ನ ಮಾಡಿಕೊಳ್ಳಬೇಕು. ಹಾಗೇನೆ ಅದೇ ರೀತಿಯಲ್ಲಿ ಯಶಃ ರಕ್ಷಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಗಣನಾಯಕ.
ಯಾವಾಗಲೂ ಕೂಡ ಹೈಪೋಥೆಟಿಕಲ್ ಕ್ವಶನ್ಗೆ ಉತ್ತರ ಕೊಡುವಂಥದ್ದು ನಾನು ಎಂದೂ ಕೂಡ ಮಾಡಿಲ್ಲ. ಯಾವ್ಯಾವ ಹಂತದಲ್ಲಿ ಏನೇನು ನಿರ್ಣಯಗಳಾಗ್ತದೆ ಅದು ಬಹಳ ಮುಖ್ಯ. ಆದ್ದರಿಂದ ನಾನು ಮುಂದೆ ಆಗುವಂಥ ನಿರ್ಣಯಗಳಿಗೆ ಇವತ್ತು ಉತ್ತರ ಕೊಡೋದು.
ಸರ್, ಹಾಗಲ್ಲ, ಯಾಕಂತಂದ್ರೆ
ಹಾಗಾದ್ರೆ ಈಗ ಲಿಂಗಾಯತ ಸಮುದಾಯದಲ್ಲಿ ಪ್ರಬಲವಾಗಿರ್ತಕ್ಕಂಥವ್ರು ಒಂದು ಯಡಿಯೂರಪ್ಪನವ್ರ ಕಡೆಯಿಂದ ಬಸವರಾಜ ಬೊಮ್ಮಾಯಿ ಅವರು, ಇಲ್ಲ ಇನ್ನೊಂದು ಅರವಿಂದ್ ಬೆಲ್ಲದ್, ಇಬ್ಬರಕ್ಕೊಬ್ಬರನ್ನು ಮಾಡಿ ಅಂತ ಏನ್ ಹೇಳ್ತೀರಾ ಸರ್?
ಸಿಎಂಗೆ ಆಪ್ತರಿದ್ದೀರಾ, ನಿಮ್ಮನ್ ಮಾಡಿ ಅಂತ ಒತ್ತಡ.
ಸಿಎಂಗೆ ನಾನು ಆಪ್ತರಿದ್ದೇನೆ, ಇನ್ನೂ ಹಲವಾರು ಜನ ಆಪ್ತರಿದ್ದಾರೆ. ಆದರೆ ಇನ್ನೂ ಯಾವುದೇ ಆ ಹಂತ ಬಂದಿಲ್ಲ. ನಾನು ಆಗಲೇ ಹೇಳಿದೆಲ್ಲ, ಹಂತ ಹಂತವಾಗಿ ಆಗ್ತದೆ ಅಂತ. ಆ ಹಂತ ಬಂದಿಲ್ಲ. ಹಂತ ಬರದೇ ಇರುವಂಥ ವಿಚಾರಗಳನ್ನು ನಾನು ಹೆಂಗೆ ಹೇಳಿ?
ಸರ್, ಇವತ್ತು.